ಅದಕ್ಕೆ ಯಾವುದೇ ರೀತಿಯ ಒಂದು ಕಾರ್ಯಾಚರಣೆ ಮಾಡೋದಿಲ್ಲ, ಸ್ಥಗಿತವಾಗಿರುತ್ತೆ. ಒಂದು ಮೂರು ತಿಂಗಳ ಕಾಲ ಯಾವುದೇ ರೀತಿ ಕಾರ್ಯಾಚರಣೆ ಇರೋದಿಲ್ಲ. ಮೂರು ತಿಂಗಳ ಬಳಿಕ ಮದ ಎಲ್ಲವೂ ಕೂಡ ಇಳಿಬೇಕು, ಮತ್ತೊಮ್ಮೆ ಕಾರ್ಯಾಚರಣೆ ರೀಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಕಾರ್ಯಾಚರಣೆ ಯಾವ ರೀತಿ ಇರುತ್ತೆ ಅಂತ ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳುಗಳಲ್ಲಿ ಗೊತ್ತಾಗುತ್ತೆ. ನಮ್ಮ ಬಲಶಾಲಿ ಕರಡಿಯಾನೆ ಆರಾಮಾಗಿ ಸುತ್ತಾಡ್ತಾ ಇದೆ. ಕಾಫಿ ಎಸ್ಟೇಟ್ ಆಗಿರ್ಬೋದು, ಕಾಡಿನ ಪ್ರದೇಶ, ಜೊತೆಗೆ ಗ್ರಾಮ, ಆ ಕಡೆ ಈ ಕಡೆ ಎಲ್ಲ ಕಡೆ ಕಾಣ ಸಿಗುತ್ತೆ. ಸದ್ಯಕ್ಕೆ ಬಾಳುಪೇಟೆ ಗ್ರಾಮದಲ್ಲಿ ಮೆಣಸಿನಮಕ್ಕಿ ಊರಿನಲ್ಲಿ ಒಂದು ಓಡಾಟ ನಡೆಸುತ್ತಿದೆ ಕರಡಿ. ಕರಡಿ ಮಸ್ತಿನಲ್ಲಿರುವಂತಹ ಕಾರಣ ಅದನ್ನ ಈಗ ಸದ್ಯಕ್ಕೆ ಹಿಡಿಯೋದು ಬೇಡ ಅಂತ ವಾಪಸ್ ಹೊರಟೋಗಿದ್ದಾರೆ ಕಂಪ್ಲೀಟ್ ಕ್ಯಾಂಪ್ ಮೆಂಬರ್ಸ್, ಅಂದ್ರೆ ಅಭಿಮನ್ಯು ಟೀಮ್ ವಾಪಸ್ ಹೊರಟೋಗಿದೆ. ಇನ್ನ ಒಂದು ಮದ ಇಳಿಯೋಕೆ ಎರಡರಿಂದ ಮೂರು ತಿಂಗಳಾಗುತ್ತೆ. ನೋಡ್ತಾ ಇರ್ಬೋದು, ಕಣ್ಣು ಮತ್ತು ಕಿವಿಯ ಮಧ್ಯದಲ್ಲಿ ಒಂದು ರೀತಿಯಲ್ಲಿ ಸೋರಿರುವ ರೀತಿ ಕಾಣಿಸ್ತಿದೆಯಲ್ಲ, ಅದನ್ನೇ ಒಂದು ಮದ ಅಂತ ಹೇಳೋದು. ಒಂದು ಲಿಕ್ವಿಡ್ ಫಾರ್ಮ್ ಸೋರ್ತಾ ಇರುತ್ತೆ. ಆ ಒಂದು ಟೈಮ್ನಲ್ಲಿ ಬಹಳಷ್ಟು ಮಸ್ತಿನಲ್ಲಿರುತ್ತೆ, ಬೇರೆ ಒಂದು ತುಂಬಾನೇ ರೋಷದಲ್ಲಿರುತ್ತೆ. ಈಗ ಸದ್ಯಕ್ಕೆ ಕರಡಿ ಕೂಡ ತುಂಬಾನೇ ಮದದಲ್ಲಿದ್ದಾನೆ, ಅದಕ್ಕೋಸ್ಕರ ಆರಾಮಾಗಿ ಸುತ್ತಾಡ್ತೀನಿ, ಎಂಜಾಯ್ ಮಾಡ್ತೀನಿ ಅವನ ಒಂದು ಲೈಫನ್ನು. ಕರಡಿ ಕಾಡಾನೆ ತುಂಬಾನೇ ಬಲಶಾಲಿ, ತುಂಬಾನೇ ದೈತ್ಯ. ಮನುಷ್ಯರನ್ನ ಕಂಡ್ರೆ ಸಾಕು ಅಟ್ಟಾಡಿಸಿ ಬಿಡ್ತಾನೆ. ಆದ್ರೆ ಒಳ್ಳೆ ಆನೆ, ಇಲ್ಲಿಯ ತನಕ ಯಾರಿಗೂ ಕೂಡ ಹಾನಿ ಮಾಡಿಲ್ಲ, ಜೊತೆಗೆ ಯಾರ ಒಂದು ಪ್ರಾಣವನ್ನು ಕೂಡ ತೆಗೆದಿಲ್ಲ. ಆರಾಮಾಗಿದ್ದಾನೆ ಕರಡಿ. ಸದ್ಯಕ್ಕೆ ಕರಡಿ ಇನ್ನ ಒಂದು ಎರಡು ಮೂರು ತಿಂಗಳ ಕಾಲ ಆತನ ಒಂದು ತಂಟೆಗೆ ಯಾರು ಬರೋಲ್ಲ.